ನಮಸ್ಕಾರ ಸ್ನೇಹಿತರೆ, ಈ ಭಾನುವಾರ ಒಂದು ಅಪರೂಪದ ಪುಣ್ಯ ಸಂಯೋಗ. ಸೂರ್ಯನಿಗೆ ಅತ್ಯಂತ ಪ್ರಿಯವಾದ ದಿನದಲ್ಲೇ ಬರುವ ಸೂರ್ಯನ ಜನ್ಮದಿನ ರಥಸಪ್ತಮಿ. ಈ ಒಂದು ದಿನ ಸರಿಯಾದ ವಿಧಿಯಲ್ಲಿ ಮಾಡಿದ ಸ್ನಾನ ಮತ್ತು ಆರ್ಘ್ಯ ನಿಮ್ಮ ಆರೋಗ್ಯ, ಆಯುಷ್ಯ ಮತ್ತು ಭಾಗ್ಯವನ್ನೇ ಬದಲಿಸಬಲ್ಲದು. ಈ ಮಹತ್ವದ ದಿನ ಏನು ಮಾಡಬೇಕು, ಏನು ಮಾಡಬಾರದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಹಿಂದೂ ಪಂಚಾಂಗದ ಪ್ರಕಾರ ಈ ವರ್ಷ 2026ರ ಜನವರಿ 25 ಭಾನುವಾರದಂದು ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. ಭಾನುವಾರವು ಸೂರ್ಯನಿಗೆ ಪ್ರಿಯವಾದ ದಿನವಾದ್ದರಿಂದ ಈ ಬಾರಿ ಈ ಹಬ್ಬಕ್ಕೆ ಮತ್ತಷ್ಟು ವಿಶೇಷತೆ ಬಂದಿದೆ. ಇದು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನವಾಗಿದ್ದು ಸೂರ್ಯನಾರಾಯಣನ ಜನ್ಮದಿನವನ್ನಾಗಿ ಆಚರಿಸಲಾಗುತ್ತದೆ ಮತ್ತು ಆರೋಗ್ಯ ಸಮೃದ್ಧಿಗಾಗಿ ಸೂರ್ಯದೇವನಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಈ ದಿನ ಸೂರ್ಯೋದಯದ ಸಮಯದಲ್ಲಿ ಎಕ್ಕದ ಎಲೆಗಳಿಂದ ಸ್ನಾನ ಮಾಡಿ ಆರ್ಘ್ಯ ಮಾಡುವುದು ಮುಖ್ಯ. ಸಪ್ತಮಿ ತಿಥಿ ಆರಂಭ ಜನವರಿ 25, 2026ರಂದು ಬೆಳಗ್ಗೆ 12:39. ಸಪ್ತಮಿ ತಿಥಿಯ ಅಂತ್ಯ ಜನವರಿ 25 ರಾತ್ರಿ 11:10. ಸ್ನಾನದ ಮುಹೂರ್ತ ಬೆಳಗ್ಗೆ 5:26ರಿಂದ 7:13 ನಿಮಿಷಗಳವರೆಗೆ. ಸೂರ್ಯೋದಯ ಸಮಯ ಮತ್ತು ಆರ್ಘ್ಯದಾನ ಭಾನುವಾರ ಬೆಳಗ್ಗೆ 7:13. ಆಚರಿಸುವ ವಿಧಾನ: ರಥಸಪ್ತಮಿಯ ದಿನದಂದು ಭಕ್ತರು ಸೂರ್ಯೋದಯಕ್ಕೆ ಮುಂಚೆ ಎದ್ದು ಪವಿತ್ರ ಸ್ನಾನ ಮಾಡುತ್ತಾರೆ. ರಥಸಪ್ತಮಿ ಸ್ನಾನವು ದಿನದ ಪ್ರಮುಖ ಆಚರಣೆಯಾಗಿದ್ದು ಇದನ್ನು ಅರುಣೋದಯದ ಸಮಯದಲ್ಲಿ ಮಾತ್ರ ಮಾಡಬೇಕು. ಈ ಸಮಯದಲ್ಲಿ ಪವಿತ್ರ ಸ್ನಾನ ಮಾಡುವುದರಿಂದ ಎಲ್ಲ ಕಾಯಿಲೆಗಳಿಂದ ಮುಕ್ತನಾಗಿ ಉತ್ತಮ ಆರೋಗ್ಯವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಎಂದು ಕರೆಯಲಾಗುತ್ತದೆ. ಈ ದಿನ ತಲೆಯ ಮೇಲೆ 7 ಎಕ್ಕದ ಎಲೆಗಳನ್ನು, ಅಂದರೆ ತಲೆಯ ಮೇಲೆ 1, ಭುಜಗಳ ಮೇಲೆ 2, ಮಂಡಿಗಳ ಮೇಲೆ 2 ಹಾಗೂ ಪಾದಗಳ ಮೇಲೆ 2 ಇಟ್ಟುಕೊಂಡು ಸ್ನಾನ ಮಾಡುವುದು ಪದ್ಧತಿ. ಇದು ಶರೀರದ ಕಲ್ಮಶಗಳನ್ನು ಹೋಗಲಾಡಿಸುತ್ತದೆ ಎಂದು ನಂಬಲಾಗಿದೆ. ಸ್ನಾನ ಮುಗಿಸಿದ ನಂತರ ಭಕ್ತರು ಸೂರ್ಯೋದಯದ ಸಮಯದಲ್ಲಿ ಸೂರ್ಯದೇವರಿಗೆ ಆರ್ಘ್ಯದಾನ ಅರ್ಪಿಸುತ್ತಾರೆ. ಆರ್ಘ್ಯದಾನ ವಿಧಿಯನ್ನು ನದಿಯಲ್ಲಿ ಅಥವಾ ಮನೆಯಲ್ಲಿ ಸ್ನಾನದ ನಂತರ ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಕೆಂಪು ಹೂವು, ಅಕ್ಷತೆ ಮಿಶ್ರಿತ ನೀರನ್ನು ಸಣ್ಣ ಕಲಶದಿಂದ ನಿಧಾನವಾಗಿ ಅರ್ಪಿಸುವ ಮೂಲಕ ನಡೆಸಲಾಗುತ್ತದೆ. ನಮಸ್ಕಾರ ಮುದ್ರೆಯಲ್ಲಿ ಸೂರ್ಯ ಭಗವಾನ್ ಕಡೆಗೆ ಮುಖ ಮಾಡಿ ನಿಂತಿರುವ ಭಂಗಿಯಲ್ಲಿ ಅನೇಕ ಜನರು ಈ ಆಚರಣೆಯನ್ನು 12 ಬಾರಿ ಮಾಡುತ್ತಾರೆ ಮತ್ತು ಪ್ರತಿ ಬಾರಿ ಸೂರ್ಯ ಭಗವಾನನ 12 ವಿಭಿನ್ನ ಹೆಸರುಗಳನ್ನು ಪಠಿಸುತ್ತಾರೆ. ಇದಾದ ನಂತರ ತುಪ್ಪದ ದೀಪವನ್ನು ಬೆಳಗಿಸಿ ಕೆಂಪು ಹೂಗಳು, ಕರ್ಪೂರ ಮತ್ತು ಧೂಪದಿಂದ ಸೂರ್ಯದೇವರನ್ನು ಪೂಜಿಸಬೇಕು. ಸೂರ್ಯದೇವರಿಗೆ ಈ ಎಲ್ಲ ಆಚರಣೆಗಳನ್ನು ಮಾಡುವವರಿಗೆ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಯಶಸ್ಸು ದೊರೆಯುತ್ತದೆ ಎಂದು ನಂಬಲಾಗಿದೆ. ಮನೆಯ ಅಂಗಳದಲ್ಲಿ ಸೂರ್ಯನ ರಥದ ರಂಗೋಲಿಯನ್ನು ಹಾಕಿ ಪೂಜಿಸಬೇಕು. ಹಾಲನ್ನು ಮಣ್ಣಿನ ಪಾತ್ರೆಗಳಲ್ಲಿ ಹಾಕಿ ಸೂರ್ಯನ ಕಿರಣಗಳು ಬೀಳುವ ಜಾಗದಲ್ಲಿ ಒಲೆ ಹೂಡಿ ಹಾಲು ಉಕ್ಕಿಸಿ ಅದರಲ್ಲಿ ಹೊಸ ಅಕ್ಕಿಯ ಪಾಯಸ ಅಥವಾ ಪರಮಾನ್ನವನ್ನು ತಯಾರಿಸಿ ಸೂರ್ಯನಿಗೆ ನೈವೇದ್ಯ ಮಾಡಲಾಗುತ್ತದೆ. ಈ ದಿನದಂದು ಗಾಯತ್ರಿ ಮಂತ್ರ ಪಠಿಸುವುದು ಮತ್ತು ಸೂರ್ಯ ಸಹಸ್ರನಾಮ, ಆದಿತ್ಯ ಹೃದಯಂ ಅಥವಾ ಸೂರ್ಯಾಷ್ಟಕಂ ಪಠಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ.
ರಥಸಪ್ತಮಿಯ ಮಹತ್ವ. ಸೂರ್ಯನ ಜನ್ಮದಿನ. ಪುರಾಣಗಳ ಪ್ರಕಾರ ಕಶ್ಯಪ ಮುನಿ ಮತ್ತು ಅದಿತಿ ದಂಪತಿಗಳಿಗೆ ಸೂರ್ಯದೇವನು ಜನಿಸಿದ ದಿನವಿದು. ಜಗತ್ತಿಗೆ ಬೆಳಕು ನೀಡಲು ಸೂರ್ಯನು ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದರಿಂದ ಇದನ್ನು Surya jayanti ಎನ್ನಲಾಗುತ್ತದೆ. ಉತ್ತರಾಯಣ ಪುಣ್ಯಕಾಲದ ಆರಂಭದ ನಂತರ ಸೂರ್ಯನು ತನ್ನ 7 ಕುದುರೆಗಳ ರಥವನ್ನು ಉತ್ತರ ದಿಕ್ಕಿನತ್ತ ತಿರುಗಿಸಿ ಸಂಚರಿಸುವ ದಿನವೇ ರಥಸಪ್ತಮಿ. ಈ 7 ಕುದುರೆಗಳು ವಾರದ 7 ದಿನಗಳನ್ನು ಮತ್ತು ರಥದ 12 ಚಕ್ರಗಳು ವರ್ಷದ 12 ರಾಶಿಗಳನ್ನು ಸಂಕೇತಿಸುತ್ತವೆ. ಈ ದಿನ ಸಕ್ಕರೆ, ವಸ್ತ್ರ ಮತ್ತು ಗೋಧಿಯನ್ನು ದಾನ ಮಾಡುವುದು ಶ್ರೇಷ್ಠ. ರಥಸಪ್ತಮಿಯ ದಿನ ಮಾಡುವ ಪೂಜೆಯು 7 ಜನ್ಮಗಳ ಪಾಪಗಳನ್ನು ಪರಿಹರಿಸುತ್ತದೆ ಎಂಬ ನಂಬಿಕೆ ಇದೆ. ರಥಸಪ್ತಮಿಯ ಪವಿತ್ರ ದಿನದಲ್ಲಿ ಭಕ್ತಿಯಿಂದ ಸೂರ್ಯನಿಗೆ ಆರ್ಘ್ಯ ಅರ್ಪಿಸಿ ಒಂದು ದೀಪ ಬೆಳಗಿಸಿ ಒಂದು ಪ್ರಾರ್ಥನೆ ಮಾಡಿದರೂ ಸಾಕು. ಸೂರ್ಯನ ಕಿರಣಗಳಂತೆ ನಿಮ್ಮ ಜೀವನದಲ್ಲೂ ಆರೋಗ್ಯ, ಬೆಳಕು ಮತ್ತು ಯಶಸ್ಸು ಹರಿದು ಬರುತ್ತದೆ. ಈ ಪವಿತ್ರ ಮಾಹಿತಿಯನ್ನು ನಿಮ್ಮ ಕುಟುಂಬದವರು ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸೂರ್ಯನ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ. ಆದಿತ್ಯಾಯ ನಮಃ. ಧನ್ಯವಾದಗಳು.